ಎರಡು ಸಾವಿರ ನಾಲ್ಕನೇ ಸಾಲಿನಲ್ಲಿ ಪಾಕಿಸ್ತಾನದ ಇಸ್ಲಾಮಾಬಾದಿನಲ್ಲಿ ನಡೆದಂತಹ ಅಂತಾರಾಷ್ಟ್ರೀಯ ದೇಹದಾಢ್ಯ ಸ್ಪರ್ಧೆಯಲ್ಲಿ ಭಾರತ ತಂಡದಿಂದ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಪಡೆದು ಭಾರತ ದೇಶಕ್ಕೆ ಮತ್ತು ಕನ್ನಡ ನಾಡಿಗೆ ಕೀರ್ತಿ ತರುವುದಲ್ಲದೆ ಚಿನ್ನದ ಪದಕ ಪಡೆದ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿ ರಾಷ್ಟ್ರಗೀತೆಯನ್ನು ಹಾಡಿಸಿದ ನಿಮ್ಮ ಪ್ರೀತಿಯ ಕರಿಬಸಪ್ಪ ನಾನು. ನೋಡಿ, ನಾನು ಬಾಡಿ ಬಿಲ್ಡಿಂಗು ಪ್ರಾರಂಭ ಮಾಡಿದಾಗ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತ ಒಂದು. ನೋಡಿ, ನಾನು ಕಾಲೇಜಿನಗಳಲ್ಲಿ ಬಾಡಿ ಬಿಲ್ಡಿಂಗ್ ಮಾಡಿರ್ತಕ್ಕಂಥ ಗೆದ್ದಂಥ ಇದು ಪತ್ರಿಕೆಗಳಲ್ಲಿ ಪ್ರತ ಪ್ರಕಟವಾಗಿರ್ತಕ್ಕಂಥ ಪತ್ರಿಕೆ ಇದು.
ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ಕರುನಾಡ ಕುವರ, ಕನ್ನಡದ ಕಲಿ, ಕರ್ನಾಟಕ ಶ್ರೇಷ್ಠ, ಭಾರತ ಶ್ರೀ, ಭಾರತ ಶ್ರೇಷ್ಠ, ಈ ಥರ ಎಲ್ಲ ಪ್ರಶಸ್ತಿಗಳನ್ನು ಪಡೆದ ಮಧ್ಯ ಕರ್ನಾಟಕದ ಬೆಣ್ಣೆ ನಗರಿ ದಾವಣಗೆರೆಯ ಒಬ್ಬ ವ್ಯಕ್ತಿ ಈಗ ಚರ್ಚೆಯಲ್ಲಿದ್ದಾರೆ ಸ್ನೇಹಿತರೆ. ಅವ್ರು ಚರ್ಚೆಗೆ ಬರ್ಲಿಕ್ಕೂ ಒಂದು ಕಾರಣ ಇದೆ. ಏನಂತಂದ್ರೆ ಬಿಗ್ ಬಾಸ್. ಬಿಗ್ ಬಾಸ್ ಶುರುವಾದ ಒಂದು ವಾರದಿಂದ ಚರ್ಚೆ ನಡೀತಾ ಇದೆ. ಆ ಕಂಟೆಸ್ಟೆಂಟ್ಸ್ಗಳು ಯಾರು, ಅವ್ರು ಎಲ್ಲಿಂದ ಬಂದರು, ಅವ್ರ ವ್ಯಕ್ತಿತ್ವ ಏನು, ಹೀಗೆ ಸುಮಾರು ವಿಷಯಗಳನ್ನ ಜನರು ಕೆದಕ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ನಮಗೆ ಗೊತ್ತಿರದೆ ಒಂದು ವಿಷಯ ನನಗೂ ಕೂಡ ಈಗ ಗೊತ್ತಾಯ್ತು ಸ್ನೇಹಿತರೆ. ನಮ್ಮ ಹತ್ತಿರದಲ್ಲೇ ಇರುವಂತಹ ಒಬ್ಬ ವ್ಯಕ್ತಿ ಒಂದು ಬಾಡಿ ಬಿಲ್ಡಿಂಗ್ ಅಲ್ಲಿ ಇವತ್ತು ಭಾರತದಲ್ಲೇ ಹೆಸರು ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ಯಾವ ವಿಷಯಗಳು ಯಾವಾಗ ನಮಗೆ ತಿಳಿತವೆ ಅಂತಲೇ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಅವರು ಚಿಕ್ಕ ಚಿಕ್ಕ ಪಾತ್ರಗಳಲ್ಲಿ, ಚಿತ್ರಗಳಲ್ಲೂ ಕೂಡ ನಟಿಸಿದ್ದಾರೆ. ಆದ್ರೆ ನಮಗೆ ಅವಾಗ ಅವ್ರ ಬಗ್ಗೆ ಅಷ್ಟು ಮಾಹಿತಿ ಇರಲಿಲ್ಲ ಸ್ನೇಹಿತರೆ. ಆದ್ರೆ ಈಗ ಬಿಗ್ ಬಾಸ್ ಅನ್ನೋ ಒಂದು ದೊಡ್ಡ reality show, number one reality show, ಅದು ಕಳೆದ ವಾರ ಶುರುವಾಯಿತು. ಈಗ ಒಂದು ವಾರದಿಂದ ಬಿಗ್ ಬಾಸ್ ಶುರುವಾದಾಗ ಬಿಗ್ ಬಾಸ್ ಬಗ್ಗೆ ಚರ್ಚೆ ನಡೀತಾ ಇದೆ. ಬಿಗ್ ಬಾಸ್ ಬಗ್ಗೆ ಚರ್ಚೆ ಎಂದಾದ ತಕ್ಷಣ ಆ ಕಂಟೆಸ್ಟೆಂಟ್ಗಳ ಬಗ್ಗೆ ಚರ್ಚೆ ಆಗತ್ತೆ. ಹಾಗೆ ನಾನು ಅವ್ರ ಬಗ್ಗೆ ನೋಡ್ತಾ ಹೋದಾಗ ನನಗೂ ಕೆಲವು ವಿಷಯಗಳು ತಿಳಿತು ಸ್ನೇಹಿತರೆ. ಪಾಕಿಸ್ತಾನದ ನೆಲದಲ್ಲಿ ಪ್ರಶಸ್ತಿಯನ್ನ ಪಡೆದಂತಹ ವ್ಯಕ್ತಿ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಕಾಲೇಜ್ ಡೇಸಲ್ಲೇ ಅವರು ಬಾಡಿ ಬಿಲ್ಡಿಂಗ್ನ ಶುರು ಮಾಡ್ತಾರೆ. ಆ ಕಾಲದಲ್ಲಿ ಬಾಡಿ ಬಿಲ್ಡ್ ಅಂತಂದ್ರೆ ಯಾರಿಗೂ ಅಷ್ಟು ಗೊತ್ತಿರಲ್ಲ ಸ್ನೇಹಿತರೆ. ಯಾಕೆಂದ್ರೆ ಇವನು ಬಾಡಿ ಬಿಲ್ಡ್ ಮಾಡ್ತಾ ಇದ್ದಾನೆ, ಯಾರಿಗೋ ಹೊಡಿಲಿಕ್ಕೆ ಬಿಲ್ಡ್ ಮಾಡ್ತಾ ಇದ್ದಾನೇನೋ ಅಂತ ತಿಳ್ಕೊಳ್ಳುವಂತ ಕಾಲ. ಈಗ್ಲೇನೆ ಅಷ್ಟು ತಿಳ್ಕೊಂತೀವಿ, ಆ ಕಾಲದಲ್ಲಿ ಅಂದ್ರೆ ಯೋಚನೆ ಮಾಡಿ. ಆ ಥರ ತಿಳ್ಕೊಳ್ಳುವಂತ ಕಾಲದಲ್ಲಿ ಅವರು ಒಂದು ಬಾಡಿ ಬಿಲ್ಡ್ ಮಾಡ್ತಾರೆ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಅವ್ರ ಕಾರ್ಯ ಸಾಧನೆ ಅಂತಲೂ ನಾವು ಹೇಳಲಿಕ್ಕೆ ಆಗಲ್ಲ ಸ್ನೇಹಿತರೆ, ಅಷ್ಟು ಸಾಧನೆಯನ್ನ ಮಾಡ್ತಾ ಬಂದಿದ್ದಾರೆ. ಅವತ್ತು ಮೀಡಿಯಾ ಇರಲಿಲ್ಲ, ಫೇಸ್ಬುಕ್, ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಈ ಥರ ಯಾವುದೇ ಒಂದು ನ್ಯೂಸಸ್ ಚಾನಲ್ಗಳು ಇರಲಿಲ್ಲ. ಸೊ ಅಂತ ಟೈಮಲ್ಲಿ ನ್ಯೂಸ್ ಪೇಪರ್ಗಳಲ್ಲಿ ಬಂದಂತಹ ಕೆಲವು ಆರ್ಟಿಕಲ್ಸ್ಗಳನ್ನ ಅವ್ರು ಕಟ್ ಮಾಡಿ ಒಂದು ಕೆಲವು ಆಲ್ಬಮ್ ಮಾಡಿ ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ಆ ಆಲ್ಬಮ್ನ ಕೂಡ ನಾನು ನೋಡಿದೆ. ಅದು ನೋಡಿ ಆದ ತಕ್ಷಣ ನನಗನ್ಸಿದ್ದೆ ಏನ್ ಗೊತ್ತಾ, ಫಸ್ಟ್ ನನ್ನ ವೀಕ್ಷಕರಿಗೆ ಇದನ್ನು ತೋರಿಸ್ಬೇಕು, ಅವರು ಕೂಡ ಇವ್ರ ಬಗ್ಗೆ ತಿಳ್ಕೊಳ್ಬೇಕು. ಯಾಕೆಂದ್ರೆ ನಾವು ಏನೋ ಒಂದು ಸಾಧನೆನ ಮಾಡ್ತೀವಿ ಅಂತ ಹೋದಾಗ ಆ ಸಾಧನೆ ಆಗುತ್ತೆ ಇಲ್ವೋ ಗೊತ್ತಿಲ್ಲ ಸ್ನೇಹಿತರೆ. ನಾವು ಮಾಡುವಂತ ಕೆಲಸದಲ್ಲಿ ನಿಷ್ಠೆ, ಪ್ರಾಮಾಣಿಕತೆ ಇದ್ರೆ ಅದರಿಂದ ನಾವು ಗೆಲ್ತೀವಿ ಅನ್ನೋದಕ್ಕೆ ಈ ಕರಿಬಸಪ್ಪನವರೇ ಕಾರಣ. ಅವ್ರ ಮಾತುಗಳಲ್ಲಿ ಗೊತ್ತಾಗುತ್ತೆ, ಅವ್ರ ಪ್ರಾಮಾಣಿಕತೆಯ ಮಾತುಗಳಿದಾವಲ್ಲ, ನನಗಿದೇನು ಗೊತ್ತಿಲ್ಲ, ನನಗೆ ಇವತ್ತಿನ ಕಾಲದಲ್ಲಿ ನೀವು ಫೇಸ್ಬುಕ್ ವಾಟ್ಸಪ್ ಎಲ್ಲ ಯೂಸ್ ಮಾಡ್ತಿರಲ್ಲ, ಅದು ಕೂಡ ನನಗೆ ಗೊತ್ತಿಲ್ಲ, ನಾನು ಇದೆಲ್ಲ ಹೇಗಾಯ್ತು ಅನ್ನೋದೇ ಗೊತ್ತಿಲ್ಲ, ಆ ಥರ ನನ್ನ ಸಾಧನೆಗಳು ಆಗಿ ಹೋಯ್ತು ಅಂತ ಹೇಳಿದ್ರು. ಬಿಗ್ ಬಾಸ್ ಬಂದ ಮೊದಲನೇ ಒಂದು ಎಪಿಸೋಡ್ ಕಿಚ್ಚ ಸುದೀಪ್ ಸರ್ ಅವ್ರನ್ನ welcome ಮಾಡಿದಾಗಲೇ ಅವ್ರ ಮಾತುಗಳನ್ನ ಕೇಳಿ ತುಂಬಾ ಸಂತೋಷ ಆಯ್ತು ನನಗೆ. ಅವಾಗ್ಲೇ ಅನ್ನಿಸ್ತು ಇವ್ರು ಯಾರು ಇವ್ರೇನು ಅಂತ ನೋಡ್ತಾ ಹೋದಾಗ ಅವ್ರದೆಲ್ಲ ಪ್ರೊಫೈಲ್ಗಳು ಇನ್ಸ್ಟಾದಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲ ಕಡೆ ಚೆಕ್ ಮಾಡಿದೆ ಸ್ನೇಹಿತರೆ. ಅವ್ರ ಬಗ್ಗೆ ನಾನು ಕೂಡ ಮಾಹಿತಿಯನ್ನ ತಿಳ್ಕೊಂಡೆ, ನೀವು ಕೂಡ ಅವ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. ಯಾಕೆಂದ್ರೆ ನಮ್ಮ ಸುತ್ತಮುತ್ತಲಲ್ಲಿ ಇರುವಂತ ಒಬ್ಬ ಸಾಧಕರುಗಳನ್ನ ನಾವು ಗುರುತಿಸೋದ್ರಿಂದ ಅವರಿಗೂ ಕೂಡ ಹೆಮ್ಮೆ ಆಗುತ್ತೆ. ಅದ್ರ ಬಗ್ಗೆ ತಿಳ್ಕೊಂಡಾಗ ನಮಗೊಂದು ಇನ್ಸ್ಪಿರೇಷನ್, ಮೋಟಿವೇಶನ್ ಬರುತ್ತೆ, ನಾವು ಕೂಡ ಏನಾದ್ರೂ ಒಂದು ಮಾಡ್ಬೋದಲ್ವಾ. ಸೊ ಆ ಥರ ಪಾಸಿಟಿವ್ ಆಗಿ ತಗೊಳ್ಳೋದ್ರಿಂದ ನಮಗೇನಾಗುತ್ತೆ ಅಂದ್ರೆ ನಮ್ಮ ಒಂದು ಜೀವನದಲ್ಲಿ ಬದಲಾವಣೆಗಳನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ನಮ್ಮ ಕೆಲಸಗಳಲ್ಲಿ ನಾವು ಬಾಡಿ ಬಿಲ್ಡ್ ಮಾಡ್ಬೇಕು ಅಂತಿಲ್ಲ, ನಾವು ಯಾವ ಒಂದು ಕ್ಷೇತ್ರದಲ್ಲಿ ಇರ್ತೀವಿ ಆ ಕ್ಷೇತ್ರದಲ್ಲಿ ನಾವೇನಾದ್ರೂ ಒಂದು ಮಾಡ್ಬೇಕು ಅಂತ ಅನ್ಸೋದಂತಲೂ ಸಹಜ ಸ್ನೇಹಿತರೆ. ಸೊ ಅವ್ರ ವಿಡಿಯೋವನ್ನ ನಾನೀಗ ನನ್ನ ಚಾನಲ್ ಅಲ್ಲಿ ಪ್ಲೇ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಅವ್ರ ಮಾತುಗಳನ್ನ ಕೇಳಿ, ಅವ್ರ ಆಲ್ಬಮ್ ನೋಡಿ. ಅವರು ಎಷ್ಟು ಆರ್ಟಿಕಲ್ಗಳು ಬಂದಿದೆ ಅಂದ್ರೆ ಅವ್ರ ಬಗ್ಗೆ ಲೆಕ್ಕನೇ ಇಲ್ಲ ಸ್ನೇಹಿತರೆ. ಅವ್ರ ಬಗ್ಗೆ ಹೇಳಲಿಕ್ಕೆ ಒನ್ ಅವರ್ ಆದ್ರೂ ಸಾಲದು, ಅಷ್ಟು ಇದೆ. ಸೊ ಅವ್ರ ಆರ್ಟಿಕಲ್ ನೋಡಿದ್ಮೇಲೆ ನಿಮಗೆ ಅನ್ಸುತ್ತೆ, ಕನ್ನಡದ ಕಲಿ, ಕರುನಾಡ ಕುವರ, ಒಂದು ಬಾಡಿ ಬಿಲ್ಡಿಂಗ್ ನಲ್ಲಿ ಇವತ್ತು ಭಾರತದಲ್ಲೇ ಹೆಸರು ಮಾಡಿದ್ದಾರೆ. ಅತ್ಯಂತ ಹಿರಿಮೆಯಾದ ಪ್ರಶಸ್ತಿಗಳನ್ನೆಲ್ಲ ಅವರು ಪಡೆದುಕೊಂಡಿದ್ದಾರೆ. ಅದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ ಸ್ನೇಹಿತರೆ. ಯಾಕೆಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿನೂ ಕೂಡ ಈ ತರ ಎಲ್ಲ ಸಾಧನೆಗಳನ್ನ ಮಾಡ್ಬೋದು ಅಂತ ಅನ್ನೋದಕ್ಕೆ ಅವರು ಸಾಕ್ಷಿಯಾಗಿದ್ದಾರೆ. ಇವತ್ತು ಅವರು ನಮ್ಮ ಸಾಧಕರು ಸ್ನೇಹಿತರೆ. ಆ ಸಾಧಕರಗೆ ನಾವೆಲ್ಲರೂ ಕೂಡ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳೋಣ.
ನೋಡಿ, ನಾನು ಬಾಡಿ ಬಿಲ್ಡಿಂಗು ಪ್ರಾರಂಭ ಮಾಡಿದಾಗ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತ ಒಂದು. ನೋಡಿ, ನಾನು ಕಾಲೇಜ್ ದಿನಗಳಲ್ಲಿ ಬಾಡಿ ಬಿಲ್ಡಿಂಗ್ ಮಾಡಿರ್ತಕ್ಕಂಥ ಗೆದ್ದಂಥ ಇದು ಪತ್ರಿಕೆಗಳಲ್ಲಿ ಪ್ರತ ಪ್ರಕಟವಾಗಿರ್ತಕ್ಕಂಥ ಪತ್ರಿಕೆ ಇದು. ಈಗಿನ ಕಾಲದ ಥರ ಸೋಷಿಯಲ್ ಮೀಡಿಯಾ, ಟಿ ವಿಗಳು ಯಾವುದೂ ಇರಲಿಲ್ಲ. ಆವಾಗ ದಿನನಿ ದಿನನಿತ್ಯ ಪತ್ರಿಕೆಗಳಲ್ಲಿ ನಮ್ಮದು ಸಾಧನೆ ಮಾಡಿರೋದು ಫೋಟೋ ಬಂತಂದರೆ ಅದೇ ಒಂದು ದೊಡ್ಡ ವಿಚಾರ ಆಗಿತ್ತು ಆಗಿನ ಕಾಲಕ್ಕೆ. ಇದು ನಾನು ಪಾಕಿಸ್ತಾನದಲ್ಲಿ ಗೆದ್ದಂಥ ಒಂದು ಪ್ರಕಟಣೆವಾಗಿರ್ತಕ್ಕಂಥ ಪತ್ರಿಕೆ ಪ್ರಚಾರದಲ್ಲಿ ಬಂದಿತ್ತು. ಇದು ಭಾರತ ಶ್ರೇಷ್ಠ, ನೀವೆಲ್ಲ ನೋಡಿರ್ತೀರ. ಸೊ ಈಗ ಏನಾಗಿದೆ ಅಂದರೆ ಎಲ್ಲರ ಕೈಯಲ್ಲೂ ಮೊಬೈಲ್ ಬಂದ್ಬಿಟ್ಟು ಅವ್ರ ಅಪ್ಪ ಅಮ್ಮನ ಆರೋಗ್ಯ ವಿಚಾರಣೆ ಮಾಡೋದನ್ನೇ ಮರ್ತ್ಬಿಟ್ಬಿಟ್ಟಿದ್ದಾರೆ. ಅಂದರೆ ಮುಂಚೆ ಅಂದರೆ ಏನೋ ಎಲ್ಲ ಹೆಂಗಿದ್ದೀರಾ, ಯೋಗಕ್ಷೇಮ ಹೆಂಗಿದ್ದೀರಾ ಅಂತ ಹೇಳ್ಬಿಟ್ಟು ಎಲ್ಲ ಲೆಟ್ರ್ ಬರೀತಾ ಇದ್ರು. ಇವತ್ತಿನ ದಿನ ಕೈಯಲ್ಲಿ ಮೊಬೈಲ್ ಇದ್ರೂ ಕೂಡ ಯಾರಿಗೂ ಫೋನ್ ಮಾಡಿ ಹೆಂಗಿದ್ದೀರಾ ಅಂತಂದು ಕೇಳ್ತಾ ಇಲ್ಲ ಜನಗಳು. ಆ ಥರ ಪರಿಸ್ಥಿತಿ ಇದೆ ನೋಡಿ. ನಾನು ಅವಾಗ ಬಾಡಿ ಬಿಲ್ಡಿಂಗ್ ಮಾಡಿದಾಗ ಬಾಡಿ ಬಿಲ್ಡಿಂಗ್ ಅಂದರೆ ಜನಗಳಲ್ಲಿ ಒಂದು ನೆಗೆಟಿವ್ ಮೈಂಡ್ ಇತ್ತು. ಏನಪ್ಪ ಇವನು ಜಿಮ್ಗೆ ಹೋಗ್ತಾನೆ, ಏನು ಇವನೇನು ಯಾರಿಗಾರು ಒಡೆಯಕ್ಕೆ ರೆಡಿ ಆಗ್ತಾ ಇದಾನೋ ಏನನ್ನೋದು ಮಟ್ಟಿಗೆ ಆಗಿನ ಕಾಲಕ್ಕಿತ್ತು. ಈಗಿನ ಕಾಲದ ಥರದ್ದು ತುಂಬ ಏನೋ ತಿಳುವಳಿಕೆ ನಾಲೆಡ್ಜು ಇರಲಿಲ್ಲ ನೋಡಿ. ಇವಾಗ ನಾನು ಆವಾಗ ನಾನು ಬಾಡಿ ಬಿಲ್ಡಿಂಗು ಮಾಡಿರ್ತಕ್ಕಂಥ ಸಾಧನೆ ಇದು. ಇದು ಆ ನಂತರ ನಾನು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ನಾನು ಕಾರ್ಯನ ನಿರ್ವಹಿಸ್ತಾ ಬಂದೆ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು. ಬಾಡಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದು. ಇದು ನಾನು ನಂಜನಗೂಡಲ್ಲಿ ಮಾಡಿರ್ತಕ್ಕಂಥ ಬಾಡಿ ಬಿಲ್ಡಿಂಗು ಪ್ರಶಸ್ತಿ ಪಡೆದಿರೋದು. ಅಲ್ಲಿ ಟೈಟ್ಲು ಕೂಡ ಮಾಡಿದ್ದೆ. ನಂತರ ನಾನು ಭಾರತ ಶ್ರೇಷ್ಠ ಮಾಡಿದ್ದೆ, ಭಾರತ ಶ್ರೀ ಕೂಡ ಪ್ರಶಸ್ತಿ ಮಾಡಿದ್ದೆ. ಇದೆಲ್ಲ ನಿಮಗೆಲ್ಲ ಯಾಕೆ ಹೇಳ್ತೀನಿ ಅಂತಂದರೆ, ನನಗೆ ಗೊತ್ತಿದ್ದು ಗೊತ್ತಿಲ್ಲದನೋ ಸಾಕಷ್ಟು ಸಾಧನೆ ಮಾಡಿದೆ. ಈಗೇನು ನಿಮಗೆಲ್ಲ ಈಗ ಯೂಟ್ಯೂಬು ಇವೆಲ್ಲ ವಾಟ್ಸಪ್ಪೆಲ್ಲ ಬಂದಿದೆಯಲ್ಲ, ನಿಮ್ಮಷ್ಟು ತಿಳುವಳಿಕೆ ನನಗಿಲ್ಲ. ನನಗೆ ಗೊತ್ತಿದ್ದು ಗೊತ್ತಿಲ್ಲದೇ ಎಷ್ಟೊಂದು ಸಾಧನೆ ಮಾಡಿದ್ದೀನಿ. ಈ ನನ್ನ ಈ ಸಾಧನೆ ನಿಮಗೆಲ್ಲ ಸ್ಫೂರ್ತಿ ಆಗ್ಬೋದು. ಯಾಕಂದರೆ ನೀವೆಲ್ಲ ತುಂಬ ತಿಳುವಳಿಕೆ ಇದ್ದೀರಾ, ತುಂಬ ನಾಲೆಡ್ಜ್ ಇದೆ. ಇವಾಗೆಲ್ಲ ಕೈಯಲ್ಲಿ ಮೊಬೈಲ್ ಇರೋದ್ರಿಂದ ಎಲ್ಲ ಗೊತ್ತಾಗ್ತಾಯಿದೆ ನಿಮಗೆ. ನೋಡಿ, ನಾನು ಭಾರತ ಶ್ರೇಷ್ಠ ಮಾಡಿದ್ದು ಆವಾಗ ಪ್ರಕಟಣೆ ಆಗಿರ್ತಕ್ಕಂಥ ಪತ್ರಿಕೆ ಇವು ನಾನು ಮಾಡಿರ್ತಕ್ಕಂಥ ಸಾಧನೆ. ಇದು ಯುವಕರಿಗೆ ಸ್ಫೂರ್ತಿ ಆದರೂ ಆಗ್ಬೋದು. ದಯಮಾಡಿ ಯಾರೇ ಆಗಿರಲಿ ಸಾಧನೆ ಮಾಡಿ, ಸಾಧನೆ ಜೊತೆಗೆ ನಿಮ್ಮಲ್ಲಿ ಒಂದು ಒಳ್ಳೆ ನಡವಳಿಕೆ, ಡಿಸಿಪ್ಲಿನ್ ಇರಬೇಕಾಗತ್ತೆ. ಡಿಸಿಪ್ಲಿನ್ ಇಲ್ಲ ಅಂದರೆ ನೀವೇನೇ ಸಾಧನೆ ಮಾಡಿದರೂ ಕೂಡ ವೇಸ್ಟ್ ಆಗುತ್ತೆ. ನೋಡಿ, ಇದು ನಾನು ಮಿಸ್ಟರ್ ವರ್ಲ್ಡ್ ಕಾಂಪಿಟೇಷನ್ ಮಾಡಿದಾಗ ಪ್ರಕಟಣೆ ಆಗಿರ್ತಕ್ಕಂಥ ಪತ್ರಿಕೆ ಪ್ರಜಾವಾಣಿಯಲ್ಲಿ ಬಂದಿತ್ತು, ಹೆಡ್ಡಿಂಗ್ ಲೈನಲ್ಲಿ. ಇದು ಕೂಡ ಡೆಕ್ಕನ್ ಹೆರಾಲ್ಡಲ್ಲಿ ಬಂದಿತ್ತು. ಇದು mister world body building. So ಇವು ಹೇಳ್ತಾ ಹೋದರೆ ಗಂಟೆಗಳೇ ಸಾಲಲ್ಲ, ನೀವು ವೀಡಿಯೋಗಳನ್ನ ಫುಲ್ಲಾಗಿ ನೋಡಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಇದು ಕರಿಬಸಪ್ಪ.
ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಖುಷಿ ಆಗುತ್ತೆ ಅವ್ರ ಮಾತುಗಳು. ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಬಾಯ್ ಬಾಯ್.